ಕೇವಲ 10,000 ರೂಪಾಯಿಯಿಂದ 1 ಲಕ್ಷದವರೆಗೂ ಸಹ ನಿಮಗೆ ಲ್ಯಾಪ್ಟಾಪ್ಗಳು ಅವೈಲೇಬಲ್ ಇದೆ. Del, HP, Lenovo, Apple laptop ಕೂಡ ಅವೈಲೇಬಲ್ ಇದೆ. ಎಲ್ಲ ಥರ ಲ್ಯಾಪ್ಟಾಪ್ಗಳು ನಿಮಗೆ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಒಂದೇ ಒಂದು ಸ್ಥಳದಲ್ಲಿ, ಲ್ಯಾಪ್ಟಾಪ್ ಸ್ಟೋರಲ್ಲಿ ಮಾತ್ರ. ಯಾರೆಲ್ಲ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಬೇಕು ಅನ್ನೋ ಐಡಿಯಾದಲ್ಲಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಕೊಲೀಗ್ಸ್ ಆ್ಯಂಡ್ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೀವು ಬೇರೆ ಕಡೆ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಲ್ಯಾಪ್ಟಾಪ್ ಮಾತ್ರ ಸಿಗುತ್ತೆ. ಬಟ್ ಲ್ಯಾಪ್ಟಾಪ್ ಸ್ಟೋರಲ್ಲಿ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಆಫರ್ಸ್, ಆಕ್ಸೆಸರೀಸ್ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ಹಳ್ಳಿ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ರಚಿತಾ ಅಂತ ಹೇಳಿ. ನೀವು ಈಗಾಗಲೇ ಲ್ಯಾಪ್ಟಾಪ್ ಸ್ಟೋರ್ ಬಗ್ಗೆ ಹಲವಾರು ಲೊಕೇಶನಲ್ಲಿರೋ ಬ್ರಾಂಚ್ ಡೀಟೇಲ್ಸ್ಗಳನ್ನೆಲ್ಲ ತಿಳ್ಕೊಂಡಿದ್ದೀರಾ. ನಾನಿವತ್ತು ಇದ್ದೀನಿ ಕಮ್ಮನಹಳ್ಳಿ ಬ್ರಾಂಚಲ್ಲಿ. ಬನ್ನಿ, ಕಮ್ಮನಹಳ್ಳಿ ಬ್ರಾಂಚಲ್ಲಿ ಯಾವ್ಯಾವ ಥರ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಗಳಿದೆ, ಯಾವ್ಯಾವ ಥರ ಬೆಲೆ ಇದೆ, ಸರ್ವಿಸ್ ಹೇಗೆ ಅವೈಲೇಬಲ್ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋನ ತಪ್ಪದೆ ನೋಡಿ. ಆಲ್ರೆಡಿ ನಿಮಗೆ ಲ್ಯಾಪ್ಟಾಪ್ ಸ್ಟೋರ್ ಬಗ್ಗೆ ಗೊತ್ತಿರೋ ಪ್ರಕಾರ 10,000ದಿಂದ ಲಕ್ಷದವರೆಗೂ ಕೂಡ ನಿಮಗೆ ರಿಫರ್ಬಿಶ್ಡ್ ಲ್ಯಾಪ್ಟಾಪ್ ಸಿಗುತ್ತೆ. ಅದರಲ್ಲಿ ಯಾವ್ಯಾವ ಲ್ಯಾಪ್ಟಾಪ್ಗಳಿಗೆ ಯಾವ್ಯಾವ ಥರ ಬೆಲೆ ಇದೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ನಾನು ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, basic laptop Dell Latitude Intel i5 second generation laptop ಇದೆ. ನಿಮಗೆ ಇದರಲ್ಲಿ 4 GB RAM, 320 GB HDD, 14 inch screen ನಿಮಗೆ 11,000ದಿಂದ ಕೂಡ ಸ್ಟಾರ್ಟ್ ಆಗುತ್ತೆ ಸರ್. ಇದರಲ್ಲಿ ನಿಮಗೆ ಒನ್ ಮಂತ್ ಸರ್ವಿಸ್ ವ್ಯಾರಂಟಿ ಕೂಡ ಇದೆ. ಅದಕ್ಕಿಂತ ಹೈಯರ್ ಬಜೆಟಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಅಡಿಷನಲ್ 1,000 ಎಕ್ಸ್ಟ್ರಾ ಪೇ ಮಾಡಿದರೆ Dell Latitude Intel i5 third generation laptop ಇದು. 4 GB RAM, 320 GB HDD, 14 screen, 12,000 ರುಪೀಸ್ಗೆ ನಿಮಗೆ ಅವೈಲೇಬಲ್ ಇದೆ. ಬೇಸಿಕ್ಕಾಗಿ ಸ್ಕೂಲು, ಕಾಲೇಜ್ಗಳಲ್ಲಿ ಬೇಸಿಕ್ಕಾಗಿ ಯೂಸ್ ಮಾಡುವಂತಹ ಲ್ಯಾಪ್ಟಾಪ್ಗಳಿಗೆ ಈ ಲ್ಯಾಪ್ಟಾಪ್ಗಳನ್ನ ನೀವು ಯೂಸ್ ಮಾಡ್ಬೋದು.
ಮೇಡಮ್, ಈಗ ಬೇಸಿಕ್ ಪ್ರೈಸಿಂದ ಯಾವೆಲ್ಲ ಬ್ರ್ಯಾಂಡ್ನ ಲ್ಯಾಪ್ಟಾಪ್ಗಳು ನಿಮ್ಮ ಹತ್ರ ಸಿಗುತ್ತೆ ಮೇಡಮ್?
ಸರ್, ಬೇಸಿಕ್ ಪ್ರೈಸ್ ಅಂತ ಹೇಳಿದ್ರೆ 10,000ದಿಂದ 1 ಲಕ್ಷದವರೆಗೂ ಸಹ ನಮ್ಮಲ್ಲಿ ಲ್ಯಾಪ್ಟಾಪ್ಗಳು ಅವೈಲೇಬಲ್ ಇದೆ. ಬ್ರ್ಯಾಂಡ್ ನೀವು ಕೇಳೋದಾದ್ರೆ ಡೆಲ್, HP, Lenovo, apple ಎಲ್ಲ ತರಹ ಲ್ಯಾಪ್ಟಾಪ್ ಕೂಡ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ಲಿ ಅವೈಲೇಬಲ್ ಇದೆ ಸರ್. ಈಗ ನೋಡ್ತಿರೋ ಲ್ಯಾಪ್ಟಾಪ್ಗಳು ಬಂದು ನಿಮಗೆ ಬೇಸಿಕ್ ಲ್ಯಾಪ್ಟಾಪ್. ನೀವು ಬೇಸಿಕ್ ಆಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಈ ಲ್ಯಾಪ್ಟಾಪ್ ಬೆಸ್ಟ್ ಲ್ಯಾಪ್ಟಾಪ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಅಡಿಷ್ನಲ್ ಆಗಿ ಬೇಕು ಅಂತ ಹೇಳಿದ್ರೆ, 15,000ಲ್ಲಿ ಅವೈಲೇಬಲ್ ಇರುವಂತಹ laptop Lenovo ThinkPad L450 ಅನ್ನೋ ಜನ್ರೇಷನ್ ಅನ್ನೋ laptop, i3 fifth generation, 8 GB RAM, 128 GB SSD ಇದೆ. ಎಸ್ಎಸ್ಡಿಯಿಂದ ಸ್ಟಾರ್ಟ್ ಆಗುವಂಥ ಲ್ಯಾಪ್ಟಾಪ್ ನಿಮಗೆ ಕೇವಲ 15,000 ರುಪೀಸಲ್ಲಿ ಅವೈಲೇಬಲ್ ಇದೆ. Lenovo ThinkPad L470, i5 seventh generation, 8 GB RAM, 256 GB SSD, 14 inch Intel graphics card ಕೂಡ ಇರುತ್ತೆ ಇದರಲ್ಲಿ. ಇದು ನಿಮಗೆ ಪ್ರೈಸ್ ಬಂದು 16,000 ರುಪೀಸಲ್ಲಿ ಸಿಗುತ್ತೆ ಸರ್. ನೆಕ್ಸ್ಟ್ ಲ್ಯಾಪ್ಟಾಪ್ ಅಂತ ಹೇಳಿದ್ರೆ ಇದು HP laptop, ProBook X360 rotatable laptop ಇದು. i5 eighth generation available ಇದೆ. 8 GB RAM, 128 GB SSD with touch ಸ್ಕ್ರೀನಲ್ಲಿದೆ. ಇದು ಸ್ಕ್ರೀನ್ ನಿಮಗೆ ಸೈಜ್ ಬಂದು 11.6 ಸಿಗುತ್ತೆ. 17,000ನಲ್ಲಿ ನೀವು 360 degree rotatable laptop ಕೂಡ ಅವೈಲೇಬಲ್ ಇದೆ. ಇದು ನಿಮಗೆ ಲ್ಯಾಪ್ಟಾಪ್ ಆ್ಯಂಡ್ ಕಮ್ ಟ್ಯಾಬ್ ಆಗಿನೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. HP EliteBook 830 G6 ಇದು i5 eighth ಜನ್ರೇಷನಲ್ಲಿದೆ. 8 GB RAM, 256 GB SSD, 13.3 screen, 22,000ಲ್ಲಿ ನಿಮಗೆ ಅವೈಲೇಬಲ್ ಇದೆ. One year service warranty, one month spare warranty ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. Lenovo ThinkPad T480, i5 8th generation, 8 GB RAM, 256 GB SSD, 22,000ಲ್ಲಿ ನಿಮಗೆ ಅವೈಲೇಬಲ್ ಇದೆ. ಒನ್ ಇಯರ್ ಸರ್ವಿಸ್ ವ್ಯಾರಂಟಿ ಜೊತೆಗೆ ಸಹ ನಿಮಗೆ ಸಿಗ್ತಿದೆ and one month spare warranty ಇದೆ ಸರ್. ಆ್ಯಂಡ್ ಇದು ಬಂದು ನಿಮಗೆ ಸ್ಪೆಷಲ್ ಲ್ಯಾಪ್ಟಾಪ್ ಅಂತಲೇ ಹೇಳ್ಬೋದು. ವಿತಿನ್ ಅ 25 ಒಳಗಡೆ ನೀವು ಗುಡ್ ಲ್ಯಾಪ್ಟಾಪ್ನ ನೋಡ್ತಿದ್ದಾರೆ ಅಂತ ಹೇಳಿದ್ರೆ, ಇದು ಟಚ್ಚಲ್ಲಿ ಬರುತ್ತೆ, ಡಿಟ್ಯಾಚೇಬಲ್ ಲ್ಯಾಪ್ಟಾಪ್. ನೀವು ಟ್ಯಾಬ್ ಆಗಿನೂ ಯೂಸ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಲ್ಯಾಪ್ಟಾಪ್ ಥರನೂ ವಿತ್ ಕೀಬೋರ್ಡಲ್ಲಿ ಯೂಸ್ ಮಾಡ್ತೀನಿ ಅಂದ್ರೂ ಯೂಸ್ ಮಾಡ್ಕೋಬೋದು. ಇದ್ರ ಕಾನ್ಫಿಗರೇಷನ್ ನೋಡೋದಾದರೆ, Dell Latitude 5290 2 in 1 laptop ಅನ್ನೋದಿದು. i5 8th generation, 8 GB RAM, 256 GB SSD, screen size ಬಂದು ನಿಮಗೆ 12 ಇಂಚಸ್ ಸಿಗುತ್ತೆ. ಇದು ನಿಮಗೆ ಕೇವಲ 24,500 ರುಪೀಸಲ್ಲಿ ಅವೈಲೇಬಲ್ ಇದೆ ಸರ್. ನೀವು ಇಲ್ಲಿವರೆಗೂ ಕೂಡ ನಮ್ಮ ಹತ್ರ ಯಾವುದೆಲ್ಲ ಡೆಲ್, HP, Lenovo ಲ್ಯಾಪ್ಟಾಪ್ಗಳಿದೆ ಅನ್ನೋದನ್ನೆಲ್ಲದೂ ಕೂಡ ನೋಡಿದ್ರಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಆಪಲ್ ಲ್ಯಾಪ್ಟಾಪ್ಸ್. ಕೇವಲ ನಿಮಗೆ 20,000ಲ್ಲೂ ಸಹ ನಿಮಗೆ ಆಪಲ್ ಲ್ಯಾಪ್ಟಾಪ್ಸ್ ಅವೈಲೇಬಲ್ ಇದೆ. MacBook Air A1466, i5 fifth generation, 8 GB RAM, 128 GB SSD, 13.3 ಸ್ಕ್ರೀನಲ್ಲಿದೆ. Apple lovers ಯಾರೆಲ್ಲ ಇದ್ದೀರಾ, ಆ್ಯಪಲ್ ಲ್ಯಾಪ್ಟಾಪ್ ಬೇಕು ಅಂತ ಇದ್ದೀರಾ, 20,000 ರುಪೀಸ್ಗೂ ಕೂಡ ನಿಮಗೆ ರೀಫರ್ಬಿಸ್ಡ್ ಆಪಲ್ ಲ್ಯಾಪ್ಟಾಪ್ಸ್ ಅವೈಲೇಬಲ್ ಇದೆ ಕಮ್ಮನಹಳ್ಳಿ ಬ್ರಾಂಚಲ್ಲಿ. And another thing, next additional ಆಗಿ ನೋಡಬೇಕು ಅಂತ ಹೇಳಿದ್ರೆ ನಿಮಗೆ MacBook Pro A1502, i5 fifth generation, 8 GB RAM, 256 GB SSD, 13.3 ಸ್ಕ್ರೀನಲ್ಲಿ ನಿಮಗೆ 21,000ಲ್ಲೂ ಕೂಡ ಆಪಲ್ ಲ್ಯಾಪ್ಟಾಪ್ ಅವೈಲೇಬಲ್ ಇದೆ. ಈ ಕ್ಷಣನೇ ನೀವು ಲ್ಯಾಪ್ಟಾಪ್ ಸ್ಟೋರ್ಗೆ ವಾಕಿನ್ ಮಾಡಿ ಈ ಲ್ಯಾಪ್ಟಾಪ್ನ ತೊಗೊಬೋದು. And another one, Apple laptop Pro A1990. ಇದೊಂದು one of the best price ಅಂತ ಹೇಳ್ಬೋದು ಸರ್. ಎಲ್ಲೇ ಹೋದರೂ ಸಹ ನಿಮ್ಗೆ ಈ ಪ್ರೈಸಲ್ಲಿ ಸಿಗಲ್ಲ. i5, i7 8th generation, 16 GB RAM, 512 GB SSD, 16 inches ಸ್ಕ್ರೀನಲ್ಲಿದೆ. 4 GB graphic card ಜೊತೆಗೆ 38,000ಗೆ ಈ ಲ್ಯಾಪ್ಟಾಪ್ ನಿಮಗೆ ಅವೈಲೇಬಲ್ ಇದೆ. Next Apple laptop MacBook Pro A2141, i7 ninth generation, 16 GB RAM, 512 GB SSD, 16 inch screen ಇದೆ, 4 GB graphic card, 43,000ನಲ್ಲಿ ಇದೆ ಸರ್. ಇದು one of the best model and best price ಅಂತ ನಾನು ನಿಮ್ಗೆ ಹೇಳ್ಬೋದು, ಎಸ್ಪೆಷಲಿ ಇನ್ ಆಪಲ್ ಲ್ಯಾಪ್ಟಾಪ್ಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಸರ್ ನಿಮಗೆ ಆಪಲ್ ಬುಕ್ ಏರ್. ಇದು ಬಂದು ವ್ಯಾರಂಟಿ ಜೊತೆಗೆ ನಾನು ನಿಮಗೆ ಕೊಡ್ತಾ ಇರೋದು. ಇದು ಬಂದು ಲ್ಯಾಪ್ಟಾಪ್ ಸ್ಟೋರ್ ವ್ಯಾರಂಟಿ ಅಲ್ಲ ಸರ್, ಆಪಲ್ ವ್ಯಾರಂಟಿನೇ ನಿಮಗೆ ಸಿಗುತ್ತೆ. A3199113 ಅನ್ನೋ ಮಾಡಲು, M3, 2024 model ಇದು. 8 GB RAM ಇದೆ, 256 GB SSD ಇದೆ ನಿಮಗೆ. ಆ್ಯಂಡ್ ಸ್ಕ್ರೀನ್ ಕೂಡ 13 ಇಂಚಲ್ಲಿ ಸಿಗುತ್ತೆ ಸರ್. ಪ್ರೈಸ್ ನಿಮಗೆ 72K ಆಗುತ್ತೆ. ಖಂಡಿತವಾಗ್ಲೂ sir, refurbished and new laptop ಮೇಲೂ ಕೂಡ ನಿಮಗೆ EMI options ಇದೆ. ಬಜಾಜ್ ಫೈನಾನ್ಸಲ್ಲಾದರೂ ಆಗಿರ್ಬೋದು, ಕ್ರೆಡಿಟ್ ಕಾರ್ಡಲ್ಲಾದರೂ ಕೂಡ ಆಗಿರ್ಬೋದು, EMI options ಖಂಡಿತವಾಗ್ಲೂ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ನಿಮಗೆ ಡೆಲಿವರಿ ಆಪ್ಷನ್ಸ್ ಕೂಡ ಇದೆ sir. If you purchase new laptop purchase ಮಾಡಿದ್ರು ಅಷ್ಟೇ, ರೀಫರ್ಬಿಸ್ಡ್ ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ರು ಅಷ್ಟೇ, ಆಲ್ ಓವರ್ ಕರ್ನಾಟಕದಲ್ಲಿ ನಾನು ನಿಮಗೆ ಡೆಲಿವರಿ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇರುತ್ತೆ ಲ್ಯಾಪ್ಟಾಪ್ ಸ್ಟೋರಲ್ಲಿ. ಜೊತೆಗೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ. ಸರ್ವಿಸ್ ಏನಾದರೂ ಮಾಡಬೇಕು, ನಾವು ಬ್ರಾಂಚಿಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇರುತ್ತೆ ಸರ್. ಏನಾದರೂ only for software related issues ಆಗಿದೆ, ನಮ್ಮ ಟೆಕ್ನಿಷಿಯನ್ ನಿಮ್ಮ ಮನೆಗೂ ಸಹ ಬಂದು ಸರ್ವಿಸ್ ಮಾಡಿಕೊಡ್ತಾರೆ ಸರ್. ನ್ಯೂ ಲ್ಯಾಪ್ಟಾಪ್ ಜೊತೆಗೆ ನಮ್ಮಲ್ಲಿ ಡೆಸ್ಕ್ಟಾಪ್, ಮಾನಿಟರ್, ಪ್ರಿಂಟರ್ಸ್ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಆಕ್ಸಸರೀಸ್ ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆಲ್ರೆಡಿ ನಮ್ಮ ಹತ್ರ Dell mouse, HP mouse, along with that casing, HDD, Kaspersky antivirus, ಲ್ಯಾಪ್ಟಾಪ್ ಲಾಕರ್, ಎಲ್ಲ ತರಹ ಆಕ್ಸೆಸರೀಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಗೇಮರ್ಸ್ ಆಗಿದ್ರೆ ಗೇಮಿಂಗ್ ಲ್ಯಾಪ್ಟಾಪಲ್ಲಿ ನೀವು ಕೀಬೋರ್ಡ್ ಬೇಕು ಅಂತ ಹೇಳಿದ್ರು ಕೂಡ ನಮ್ಮಲ್ಲಿ ಎಲ್ಲ ಥರದ combo keyboard and wireless keyboard ಕೂಡ ಅವೈಲೇಬಲ್ ಇದೆ. ಪ್ರಿಂಟರ್ ಬೇಕು ಅಂತಂದರೆ ಕ್ಯಾನೋನಲ್ಲೂ ಕೂಡ ನಮಗೆ ಪ್ರಿಂಟರ್ ಅವೈಲೇಬಲ್ ಕೂಡ ಇದೆ ಸರ್. ವೀಕ್ಷಕರೇ, ಲ್ಯಾಪ್ಟಾಪ್ ಸ್ಟೋರ್ ಎಲ್ಲ ಬ್ರಾಂಚಲ್ಲೂ ಕೂಡ ಇರುವಂತಹ ಆಫರ್ ಕಮ್ಮನಹಳ್ಳಿ ಬ್ರಾಂಚಲ್ಲೂ ಕೂಡ ಇದೆ. ಯಾವುದೇ ಥರ ರಿಫರ್ಬಿಸ್ 15,000ದ ಮೇಲೆ ನೀವು ಪರ್ಚೇಸ್ ಮಾಡಿದರೆ ನಿಮಗೆ bag, mouse, antivirus and pen drive, ಇದು ಯಾವುದ್ರಲ್ಲಾದ್ರು ಎರಡನ್ನು ನೀವು ಚೂಸ್ ಮಾಡ್ಕೊಬೋದು. ಜೊತೆಗೆ ಸರ್ವಿಸ್ ಕೂಡ ಅವೈಲೇಬಲ್ ಇದೆ ಸರ್. ಬನ್ನಿ ತೋರಿಸ್ತೀನಿ. ಇವರೇ ಸರ್ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ ಟೆಕ್ನಿಷಿಯನ್ಸ್. ಸಾಫ್ಟ್ವೇರ್ ಲೆವೆಲಿಂದ ಚಿಪ್ ಲೆವೆಲ್ ಸರ್ವಿಸ್ ಏನೇ ಇದ್ರೂ ಸಹ ವಿತಿನ್ ಅ ಡೇ ಒಳಗಡೆ ಲ್ಯಾಪ್ಟಾಪ್ನ ಸರ್ವಿಸ್ ಮಾಡಿಕೊಡ್ತಾರೆ. ವಾಯ್ಸ್ ಇಶ್ಯೂ ಇರ್ಬೋದು, ಆ್ಯಪಲ್ ಲ್ಯಾಪ್ಟಾಪ್ ಇಶ್ಯೂಸ್ ಇರ್ಬೋದು, ಚಿಪ್ ಲೆವೆಲ್ ಸರ್ವಿಸ್ ಇರ್ಬೋದು, ಯಾವುದೇ ತರಹ ಸರ್ವಿಸ್ ಇದ್ರೂ ಸಹ ವಿತಿನ್ ಅ ಡೇ ಒಳಗಡೆ ನಮಗೆ ಸರ್ವಿಸ್ ಮಾಡ್ಕೊಡ್ತೀವಿ. ನೀವು ಲ್ಯಾಪ್ಟಾಪ್ ಸ್ಟೋರ್ಗೆ ನಿಮ್ಮ ಲ್ಯಾಪ್ಟಾಪ್ ತೊಗೊಂಡು ವಾಕಿನ್ ಮಾಡ್ಬೋದು. ಸರ್, ನಮ್ಮದು ಬ್ರಾಂಚಸ್ ಬಂದು ಬ್ಯಾಂಗ್ಳೂರ್, ಚೆನ್ನೈ, ಹೈದರಾಬಾದ್, ಪುಣೆ, ಮುಂಬೈ ಮತ್ತು ಕೋಲ್ಕತ್ತಾದಲ್ಲಿದೆ. ಬ್ಯಾಂಗ್ಳೂರಲ್ಲಿ ಬಂದು ನಿಮಗೆ ಮಾರತಹಳ್ಳಿ, HSR layout, Jayanagar, Koramangala, Kammanahalli, electronic ಸಿಟಿಯಲ್ಲಿ ಬ್ರಾಂಚ್ ಇದೆ ಸರ್. ನಮ್ಮ ಲ್ಯಾಪ್ಟಾಪ್ ಸ್ಟೋರಲ್ಲಿ ನೀವು ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡೋದ್ರಿಂದ ರಿಫರ್ಬಿಸ್ ಲ್ಯಾಪ್ಟಾಪ್ ಅವೈಲೇಬಲ್ ಇದೆ, ಸರ್ವಿಸ್ ಅವೈಲೇಬಲ್ ಇದೆ, ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇದೆ. ಅನದರ್ ಥಿಂಗ್, ನೀವು ಬ್ಯಾಂಗ್ಳೂರಲ್ಲಿ ನಮ್ಮ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ಏನಾದರೂ ಸರ್ವಿಸ್ ಇಶ್ಯೂಸ್ ಇದ್ದರೂ ಕೂಡ ನಿಮಗೆ ಬೇರೆ ಝೋನಲ್ಲಿ ಚೆನ್ನೈ, ಹೈದರಾಬಾದ್, ಪುಣೆ, ಕೋಲ್ಕತ್ತಾ, ಮುಂಬೈ ಯಾವುದೇ ಸಿಟಿಗೆ ಹೋದರೂ ಸಹ ಅಪ್ಲಿಕೇಬಲ್ ಆಗುತ್ತೆ ಸರ್. ನೀವು ವ್ಯಾರಂಟಿನ ಕ್ಲೈಮ್ ಮಾಡ್ಕೊಬೋದು. ಖಂಡಿತವಾಗ್ಲೂ ಸರ್. ಕೆಳಗಡೆ ಡಿಸ್ಪ್ಲೇ ಆಗ್ತಿರುವಂಥ ನಮ್ಮ ಕಸ್ಟಮರ್ ಕೇರ್ ಸಪೋರ್ಟರ್ಗೆ ಯಾವ ಟೈಮಲ್ಲಾದರೂ ಕೂಡ ಕಾಲ್ ಮಾಡ್ಬೋದು. 24x7 available ಖಂಡಿತವಾಗ್ಲೂ ಇರ್ತಾರೆ. ಅದರ ಜೊತೆಗೆ ನೀವು ಡೈರೆಕ್ಟಾಗಿ ಸ್ಟೋರ್ಗೆ ವಾಕಿನ್ ಮಾಡ್ತೀವಿ ಅಂತ ಹೇಳಿದ್ರೆ ಕಮ್ಮನಹಳ್ಳಿಯಲ್ಲಿ ಇರುವಂತಹ HRBR layout, Jalvayu main gate, near Canara Bank ATM, Shri Ganesha complex first ಫ್ಲೋರಲ್ಲಿ ನಾವು ಲೊಕೇಟೆಡ್ ಆಗಿದ್ದೀವಿ ಸರ್.